ಬಿಕ್ಳಾ ಶಿವನ ಕೇಸಲ್ಲಿ ಚಿತ್ರನಟಿ ರಚಿತಾ ರಾಮ್ಗೂ ಸಂಕಷ್ಟ. ರಚಿತಾಗೆ ಕೊಲೆಗಡುಕ ಜಗ್ಗನ ಸಂಪರ್ಕವಿರೋದು ಖಚಿತವಾಗಿದೆ. ಈ ಹಿಂದೆ ರಚಿತಾಗೆ ಸೀರೆ, ಒಡವೆ, ಕಿವಿ ಓಲೆ ಗಿಫ್ಟ್ ನೀಡಿದ್ದ ಜಗ್ಗ ಉಡುಗೊರೆಯ ಜೊತೆ ಅಂಟಿಕೊಂಡೇ ಫೋಟೋವನ್ನ ತೆಗೆಸಿಕೊಂಡಿದ್ದ. ಇದೀಗ ಪೊಲೀಸರು ರಚಿತಾ ರಾಮ್ಗೆ ನೋಟಿಸ್ ಕೊಡಲು ಸಿದ್ಧತೆ. ಸೊ ಕೆಜಿಹಳ್ಳಿ ಎಸಿಪಿ ಪ್ರಕಾಶ್ ರಾಥೋಡ್ ನೇತೃತ್ವದಲ್ಲಿ ಟೀಮ್ ಫುಲ್ ರೆಡಿ. ಕೊಲೆಗಡುಕ ಜಗ್ಗ ರಚಿತಾಗೆ ಕೊಟ್ಟ ಚಿನ್ನಾಭರಣ ಬಗ್ಗೆಯೂ ತನಿಖೆ. WhatsApp call, normal call, FaceTime ಕಾಲ್ನ ಮಾಹಿತಿಯನ್ನ ಕಲೆ ಹಾಕಲಿದ್ದೆ ಟೀಮು. ಸೊ ರಚಿತಾ ರಾಮ್ ಹಾಗೂ ಜಗ್ಗನ ಕಾಲ್ ಸಿಡಿಆರ್ ಕೂಡ ತೆಗೆಯಲಿರುವ ಕಾಕಿ. ಎಷ್ಟು ಬಾರಿ ಅಕೌಂಟ್ನಿಂದ ಜಗ್ಗ ರಚಿತಾಗೆ ಹಣ ವರ್ಗಾವಣೆ ಮಾಡಿದ್ದಾನೆ, ಯಾವ ಕಾರಣಕ್ಕೆ ರಚಿತಾಗೆ ಜಗ್ಗ ಹಣವನ್ನ ವರ್ಗಾವಣೆ ಮಾಡಿದ್ದಾನೆ, ಜಗ್ಗ ಹಾಗೂ ರಚಿತಾರ ಆರು ತಿಂಗಳ ಲೊಕೇಶನ್ ಕೂಡ ಪಡೆಯಲಿದೆ ಕಾಕಿ. ರಚಿತಾಗೆ ನೋಟಿಸ್ ಕೊಟ್ಟಿದ್ದೇ ಹೌದಾದ್ರೆ ರಚಿತಾ ಮೊಬೈಲ್ ಸೀಸ್. ನಟಿ ರಚಿತಾ ರಾಮ್ಗೂ ಕಾನೂನಿನ ಕುಣಿಕೆ ಬೀಳೋದಂತೂ ಶತಸಿದ್ಧವಂತೆ. ಇವಿಷ್ಟು ಪೊಲೀಸ್ ಮೂಲಗಳಿಂದ ಬಿಟಿವಿಗೆ ಸಿಕ್ಕ ಎಕ್ಸ್ಕ್ಲೂಸಿವ್ ಮಾಹಿತಿ. ಸೊ ರಚಿತಾ ರಾಮ್ಗೂ ಜಗ್ಗನಿಗೂ ಏನ್ ಸಂಪರ್ಕ, ಯಾವ ತರ ಸಂಪರ್ಕ? ಯಾಕಂತ ಹೇಳಿದ್ರೆ ಈ ಹಿಂದೆ ರಚಿತಾ ರಾಮ್ಗೆ ಸೀರೆ, ಒಡವೆ, ಕಿವಿ ಓಲೆ ಎಲ್ಲವನ್ನ ಗಿಫ್ಟ್ ನೀಡಿದ. ಅದಲ್ಲದೆ ಆ ಗಿಫ್ಟ್ ಜೊತೆಗೆ ಅಂಟ್ಕೊಂಡು ಒಂದು ಫೋಟೋ ಸಹ ರಿವೀಲ್ ಆಗಿದೆ. ಸೊ ಆ ಫೋಟೋವನ್ನು ಕೂಡ ತೆಗೆಸ್ಕೊಂಡಿದ್ರು. ಇದೀಗ ಪೊಲೀಸರು ರಚಿತಾ ರಾಮ್ಗೆ ನೋಟಿಸ್ ಕೊಡೋಕೆ ಎಲ್ಲ ತಯಾರಿಯನ್ನ ಮಾಡ್ಕೊಂಡಿದ್ದಾರಂತೆ. ಕೆಜಿಹಳ್ಳಿ ಎಸಿಪಿ ಪ್ರಕಾಶ್ ರಾಥೋಡ್ ನೇತೃತ್ವದಲ್ಲಿ ಒಂದು ಟೀಮ್ ರೆಡಿಯಾಗಿ ಹೋಗಿದೆ. ಸೊ ಇನ್ನು ರಚಿತಾ ರಾಮ್ಗೆ ಯಾಕೆ ಚಿನ್ನಾಭರಣ ಕೊಟ್ಟ, ಈ ಬಗ್ಗೆಯೂ ಕೂಡ ತನಿಖೆ ಆಗುತ್ತೆ. ಇದಲ್ದೇನೆ ಈ ಕೊಲೆಗಡುಕ ಜಗ್ಗ ಇದನ್ನಲ್ಲ, ಈ ರಚಿತಾ ರಾಮ್ಗೆ ರಚಿತಾ ರಾಮ್ ಹಾಗೆ ಇವರು ವಾಟ್ಸಪ್ ಕಾಲ್ ಅಲ್ಲಿ ಮಾತಾಡಿರೋದು, ಫೇಸ್ ಟೈಮ್ ಕಾಲ್ ಅಲ್ಲಿ ಮಾತಾಡಿರುವಂತಹ ಎಲ್ಲಾ ಡೀಟೇಲ್ಸ್ ಗಳನ್ನ ಕಲೆ ಹಾಕಲಿದೆ ಈ ಟೀಮ್. ರಚಿತಾ ರಾಮ್ ಹಾಗೂ ಜಗ್ಗನ ಕಾಲ್ ಸಿ ಡಿ ಆರ್ ಅನ್ನ ತೆಗೆಯಲಿದೆ ಕಾಕಿ. ಸೊ ಇಷ್ಟೇ ಅಲ್ಲ, ಯಾವ ಕಾರಣಕ್ಕೆ ರಚಿತಾ ರಾಮ್ಗೆ ಹಣ ವರ್ಗಾವಣೆ ಆಯ್ತು, ಹಣ ವರ್ಗಾವಣೆ ಮಾಡಿದಾನ, ಯಾವ ಕಾರಣಕ್ಕೆ ಮಾಡಿದಾನೆ ಎಲ್ಲವನ್ನ ಕಲೆ ಹಾಕುತ್ತೆ. ಇದರ ಜೊತೆಗೆ ಜಗ್ಗ ಹಾಗೆ ರಚಿತಾ ರಾಮ್ ಲೊಕೇಶನ್ಗಳನ್ನ, ಅಂದ್ರೆ ಆರು ತಿಂಗಳ ಹಿಂದಿನ ಲೊಕೇಶನ್ಗಳನ್ನ ಪಡೆಯಲಿದೆಯಂತೆ. ಸೊ ಕಾಕಿ ಪಡೆ ರಚಿತಾಗೆ ನೋಟಿಸ್ ಕೊಟ್ಟಿದ್ದೇ ಹೌದಾದ್ರೆ, ಕೊಡೋದೇ ಹೌದಾದ್ರೆ ರಚಿತಾ ಮೊಬೈಲ್ ಸೀಸ್ ಆಗುತ್ತಾ? ಇನ್ ಕೇಸ್ ಸೀಸ್ ಆದ್ರೆ ಯಾವುದೆಲ್ಲ ರಿವೀಲ್ ಆಗುತ್ತೆ, ಯಾ ಯಾವ ತರ ಸಂಕಷ್ಟಕ್ಕೆ ಈಡಾಗ್ತಾರೆ ರಚಿತಾ ರಾಮ್? ನಟಿ ರಚಿತಾ ರಾಮ್ಗೆ ಕಾನೂನಿನ ಕುಣಿಕೆ ಬೀಳೋದಂತೂ ಶತಸಿದ್ಧ, because mobile seize ಆದ್ರೆ. ಸೊ ಇವಿಷ್ಟು ನಾವ್ ಹೇಳ್ತಾ ಇಲ್ಲ, ಇವಿಷ್ಟು ಪೊಲೀಸ್ ಮೂಲಗಳಿಂದ ಬಿಟಿವಿಗೆ ಸಿಕ್ಕಂತಹ ಎಕ್ಸ್ಕ್ಲೂಸಿವ್ ಮಾಹಿತಿ. ಸೊ.